ಸಾಗರಕ್ಕೆ ಇವತ್ತೇ ಸಂವಿಧಾನ ಜಾಥಾ ಬಂದಿದೆ. ಸೂರ್ಯಕುಮಾರ್ ಅವರು ತಮ್ಮ ಸಂವಾದದ ತಮ್ಮ ಉಪನ್ಯಾಸದಲ್ಲಿ ಬಹಳ ಇಂಪಾರ್ಟೆಂಟ್ ಆದಂತಹ ತಾತ್ವಿಕವಾಗಿ ಎರಡು ವಿಚಾರಗಳನ್ನು ಇಟ್ಟುಕೊಂಡು ಮಾತನಾಡಿದರು. ಕಾಯ್ದೆ ಮತ್ತು ವಿವೇಕ. ಕಾಯ್ದೆ ಅಂದ್ರೆ ಅಂಬೇಡ್ಕರ್, ವಿವೇಕ ಅಂದ್ರೆ ಗಾಂಧೀಜಿ. ಎಷ್ಟು ಒಂದು ರೂಪಕ ಭಾಷೆಯನ್ನು ಅವರು ಬಳಸಿದ್ದಾರೆ ಅಂದ್ರೆ, ಹಲವು ಸಮಸ್ಯೆಗಳನ್ನ ನಿವಾರಿಸಲಿಕ್ಕೆ ಕಾಯ್ದೆ ಬೇಕೇ ಬೇಕು. ಆದರೆ ಹಲವು ತರದ ದೊಡ್ಡ ಸಮಸ್ಯೆಗಳು ಬದಲಾಗಬೇಕಂತಂದ್ರೆ ವಿವೇಕ ಬಹಳ ಇಂಪಾರ್ಟೆಂಟ್, ಪ್ರಜ್ಞೆ ಬಹಳ ಇಂಪಾರ್ಟೆಂಟ್. ಗಾಂಧಿ ಆಗಿರ್ಬೋದು, ವಿನೋಬ ಭಾವೆ ಆಗಿರ್ಬೋದು, ಅವರೆಲ್ಲ ಅವರೆಲ್ಲರ ದಾರಿ ವಿವೇಕದ ದಾರಿ, ಪ್ರಜ್ಞೆಯ ದಾರಿ, ಸುಧಾ ಸುಧಾರಣೆಯ ದಾರಿ. ನಾನು ಅದಕ್ಕೆ ಇವರು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಅಂಬೇಡ್ಕರ್ ಅವರು ಕುವೆಂಪು ಅವರು ಬರೆದಂತ ಸರ್ವಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ದೈವ ಇದನ್ನ ಹೇಳಿದ್ರಲ್ಲ, ಮೂವತ್ನಾಲ್ಕರಲ್ಲಿ ಒಂದು ನಮ್ಮ ಕುವೆಂಪು ಅವರು ಒಂದು ಮಾತನ್ನು ಹೇಳ್ತಾರೆ. ನಾನು ಆ ಮಾತಿನ ಮೂಲಕ ನಾನು ನನ್ನ ಮಾತಿಗೆ ಬರ್ತೇನೆ. ನಾನು ತುಂಬಾ ಮಾತಾಡಲ್ಲ. ಅವ್ರು ಏನ್ ಹೇಳ್ತಾರೆ ಅಂದ್ರೆ ಅಂದ್ರೆ ಹೇಗೆ ಒಂದು ಒಬ್ಬ ಕವಿಗೆ ಒಂದು ಫೋರ್ಸೈಟ್ ಇರುತ್ತೆ, ಮುಂದಾಲೋಚನೆ ಇರುತ್ತೆ, ಒಂದು ಒಬ್ರು ಆಳಿ ಹೋಗಿ ಮತ್ತೊಬ್ರು ಬಂದ್ರು ಕೂಡ ಒಂದು ಬದಲಾವಣೆ ಆಗ್ಲಿಕ್ಕೆ ಯಾವ ತರ ಆಗತ್ತೆ ಅನ್ನೋದಕ್ಕೆ ಅವ್ರು ಒಂದು ಮಾತು ಹೇಳ್ತಾರೆ. ಕರಿಯ ನಾಳಿದರೇನು, ಬಿಳಿಯ ನಾಳಿದರೇನು, ಎಲ್ಲರೂ ಜಿಗಣೆಗಳೇ ನಮ್ಮ ನೆತ್ತರಿಗೆ, ಕತ್ತಿ ಪರದೇಶಿಯಾದರೆ ಮಾತ್ರ ನೋವೇ, ನಮ್ಮವರೇ ಹದ ಹಾಕಿ ತಿರುಗಿದರೆ ಅದು ಹೂವೇ ಅಂತ. ಅಂದ್ರೆ ಬ್ರಿಟಿಷರು ಬಿಟ್ಟು ಹೋಗ್ತಾರೆ, ನಮ್ಮವರು ಆಡಳಿತ ಮಾಡ್ತಾರೆ, ಕತ್ತಿ ಪರದೇಶಿಯಾದರೆ ಮಾತ್ರ ನೋವೇ, ನಮ್ಮವರೇ ಹದ ಹಾಕಿ ತಿರುಗಿದರೆ ಅದು ಹೂವೇ ಅನ್ನೋ ಅನ್ನೋ ಮಾತನ್ನ ಕುವೆಂಪು ಅವರು ಹೇಳ್ತಾರೆ. ಅದೇ ಹೊತ್ತಲ್ಲಿ ಅವರು ಇಡೀ ಒಂದು ಸ ಇಡೀ ಒಂದು ಭಾರತವನ್ನೇ ಕೇಂದ್ರವಾಗಿ ಇಟ್ಕೊಂಡು ಗಂಗಾ ನದಿ ಬಹಳ ಪವಿತ್ರ ಅಂತ ಒಂದು ಮೈಂಡ್ ಸೆಟ್ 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 ಮಾಡ್ತಿದ್ದಂಥ ಕಾಲ ಕಾಲ ಅವಾಗಿನ ಇತ್ತಲ್ಲ. ಗಂಗೆ ಪವಿತ್ರಳಾದರೆ ನಮ್ಮ ತುಂಗೆ ಶರಾವತಿ ಪವಿತ್ರಳಲ್ಲವೇ ಅನ್ನುವ ಪ್ರಶ್ನೆಯನ್ನ ಕೇಳ್ತಾರೆ ಅನ್ನುವನ್ನು ಎತ್ತ ಕುವೆಂಪು ಅವರು. ಗಂಗೆಯಲ್ಲಿ ಹರಿಯುವ ನೀರು ಪವಿತ್ರ ಆದರೆ ನಮ್ಮ ನೀರು ಪವಿತ್ರವೇ, ನೀರೆಲ್ಲವೂ ತೀರ್ಥ ಅನ್ನುವ ಮಾತನ್ನ ಇವರ ಇಂತಹ ಮಾತಿಗೆ ಇಂತಹ ಮಾತಿಗೆ ಒಂದ್ರಿ ಒಂದಷ್ಟು ನ್ಯಾಯ ಸಿಕ್ಕಿದ್ದು ಭಾರತದ ಸಂವಿಧಾನದ ಸಂವಿಧಾನದ ಕಾರಣಕ್ಕಾಗಿ. ಅದನ್ನ ಕಾನೂನುಗಳ ಮೂಲಕ ಅಂದ್ರೆ ಸಂವಿಧಾನದ ಮೂಲಕ ಉತ್ತರ ಕೊಟ್ಟವರು ಅಂಬೇಡ್ಕರ್ ಅವರು.
ಸಂವಿಧಾನ ಬರೆದ ಮುಗಿಸಿದ ಮೇಲೆ ಅವರು ಹೇಳುವ ಒಂದು ಮಾತಿದೆ, ಎಲ್ಲದೂ ಆಯಿತು, ಸಂವಿಧಾನ ಆಯಿತು ಅಂತ ಮಾತಾಡ್ತಾರೆ. ಏನಂದ್ರೆ, ಈ ಹಿಂದೆ ಇಲ್ಲಿ ಆಳುತ್ತಿರುವ ರಾಜರುಗಳ ರಾಜರುಗಳ ಹೊಟ್ಟೆಯಲ್ಲಿ ಹುಟ್ಟುವ ಮಕ್ಕಳು ಮತ್ತೆ ಯುವರಾಜರು ರಾಜರುಗಳು ಆಗ್ತಿದ್ರು. ಈಗ ನಾವು ಸಂವಿಧಾನ ಬರೆದಿದ್ದೇನೆ, ಈಗ ಒಂದು ಬ್ಯಾಲೆಟ್ ತಂದು ಇಟ್ಟಿದ್ದೇನೆ, ಆ ಬ್ಯಾಲೆಟ್ನಲ್ಲಿ ಓಟುಗಳು ಡಬ್ಬ ತಂದು ಇಟ್ಟಿದ್ದೇನೆ, ಆ ಡಬ್ಬದಲ್ಲಿ ಬ್ಯಾಲೆಟ್ಗಳು ಬೀಳ್ತವೆ. ಆ ಬ್ಯಾಲೆಟ್ಗಳಿಂದ ಏನಾಗುತ್ತೆ ಅಂದ್ರೆ, ಒಬ್ಬ ಜನಸಾಮಾನ್ಯ ಶ್ರೀಸಾಮಾನ್ಯನು ನಮ್ಮನ್ನು ಆಳಬಹುದು ಎನ್ನುವ ಮಾತನ್ನ ಹೇಳ್ತಾರೆ. ಅಂದ್ರೆ ಸಂವಿಧಾನ ಅನ್ನೋದು ಎಷ್ಟು ಶಕ್ತಿಶಾಲಿ ಅಂತ. ಇನ್ನ ಚಿಕಿತ್ಸೆ ಮಾಡಿದ ವಿಚಾರವನ್ನ ಸುಧೀರ್ ಕುಮಾರ್ ಹೇಳಿ, ಅದರ ಕುಟೀರರು ಕೂಡ ಇದೆ. ನಿಮಗ ಅವಕಾಶ ಆದಾಗ ಸಬರಮತಿ ಮತ್ತು ವಾರ್ಧಾ ಎರಡಕ್ಕೂ ನೀವು ಹೋಗ್ಬರ್ಬೇಕು, ಆಯ್ತಾ? ಆಮೇಲೆ ಹೋಗಿ ಬನ್ನಿ. ಈ ಮೀಸ ಕುಷ್ಠರೋಗ ಅನ್ನೋದು ಬೌದ್ಧಿಕವಾಗಿ ಮತ್ತು ದೈಹಿಕವಾಗಿ ಎರಡು ರೀತಿಯಲ್ಲಿ. ಆಕ್ಚುಲಿ ಕುಷ್ಠರೋಗ ಅದು ಸಾಂಕ್ರಾಮಿಕ ರೋಗ ಅಲ್ಲ, ಅದು ಹಬ್ಬ ಹಬ್ಬೋದಿಲ್ಲ. ಆದ್ರೆ ಅದನ್ನ ಒಂದಿಷ್ಟು ಹದ್ದುಬಸ್ತಲ್ಲಿ ಇರ್ಬೋದು ಬಿಟ್ಟರೆ ಮಾನಸಿಕವಾಗಿ ನಮ್ಮ ಮೆದುಳಿಗೆ ಅಂತ ಕುಷ್ಠರೋಗ ಇದೆ, ಈ ಭಾರತದಲ್ಲಿ ಇನ್ನೂ ಹೋಗ್ತಾ ಇದೆ. ಹಾಗಾಗಿಯೇ ಇವತ್ತು ಆ ಮನುಷ್ಯರ ನಡುವೆ ಗೋಡೆಗಳು, ಜಾತಿ ಧರ್ಮದ ಗೋಡೆಗಳು, ಸಂವಿಧಾನ ಎಷ್ಟೇ ಸಮಾನತೆ ತರಬೇಕು ಅಂತ ಆಶಯ ಪಟ್ಟರು ಕೂಡ ಮತ್ತೆ ಮತ್ತೆ ಇವತ್ತಿನ ಸಂವಿಧಾನ ಓದ್ಕೊಂಡು ಹೋಗಿರ್ತೀವಿ, ಅಲ್ಲಿ ಹೋಗಿ ನಮ್ಮ ಮನೆ ಕೆಲಸಕ್ಕೆ ಬರೋಳಗೆ ಹಿಂದ್ಗಡೆ ಬಾ ಅಂತ ಹೇಳ್ತೀವಿ. ಮೂಲೆ ಕೂತಿರೋ ಅಜ್ಜಿ ಅಯ್ಯೋ ಮನೆಯೆಲ್ಲ ಪೂರ್ತಿ ಇದು ಮಾಡ್ಬಿಟ್ಟಿದೆ ಅಂತ ಮೈಂಡ್ ಸೆಟ್, ಕರ್ಮ ಸಿದ್ಧಾಂತ ಒಂದು ಸಾವಿರಾರು ವರ್ಷಗಳಿಂದ ತಲೆಯೊಳಗೆ ಒಂದು ಕರ್ಮ ಸಿದ್ಧಾಂತವನ್ನು ಬೆಳೆಸಿ ಭವಿಷ್ಯಮುಖಿ ಯೋಚನೆಯನ್ನೇ ಕಮ್ಮಿ ಮಾಡಿರುವಂತ ಈ ಸಮಾಜದಲ್ಲಿ ಭೂತಮುಖಿ ಆಲೋಚನೆಯನ್ನು ಬಿಟ್ಟು ಭವಿಷ್ಯಮುಖಿ ಆಲೋಚನೆಗೆ ಹೋಗಬೇಕು ಅಂತಂದ್ರೆ ನಮಗೆ ಶಿಕ್ಷಣ ಬೇಕು. ಶಿಕ್ಷಣ ಅಂದ್ರೆ ಯಾವ ಥರ ಶಿಕ್ಷಣ ಬೇಕು? ಅಂಬೇಡ್ಕರ್ ಥರದ ಶಿಕ್ಷಣ ಬೇಕು, ಅದು ಕಾಯ್ದೆಯ ಶಿಕ್ಷಣ ಬೇಕು, ಗಾಂಧಿ ಥರದ ವಿವೇಕದ ಶಿಕ್ಷಣ ನಮಗೆ ಬೇಕು. ಹೀಗಾಗಿ ಸ್ನೇಹಿತರೆ, ನಿಮಗೆ ನೀವು ಇಂಥವೆಲ್ಲ ಕೇಳಲಿ ಅಂತಲೇ ನಾನು ನಿಮಗೆ ಈ ಒಂದು ಇದಕ್ಕೆ ಪ್ರಯತ್ನ ಪಟ್ಟಿದ್ದು. ಇಂಥ ಒಂದು ಅಪರೂಪದ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ನಿಮ್ಮ ಸಂಸ್ಥೆಯ ಅಧ್ಯಕ್ಷರು, ವಿಭಾಗದ ಮುಖ್ಯಸ್ಥರು ಅವಕಾಶ ಮಾಡಿಕೊಟ್ಟಿದ್ದೀರಾ. ನಮ್ಮ ಡಿ ಎಂ ಪಿ ಸಿ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ, ಒಂದು ಸುದೀರ್ಘವಾದಂಥ ಒಂದು ಮನೋವೈಜ್ಞಾನಿಕವಾದಂಥ ಚಿಕಿತ್ಸಕ ಮನಸ್ಸಿನಿಂದ ಸಂವಾದವನ್ನು ಉಪನ್ಯಾಸ ನೀಡಿದಂಥ ಗೆಳೆಯ ಅವರಿಗೆ ಧನ್ಯವಾದ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ. ಕ್ರಾಂತಿ ಪ್ರತಿಕ್ರಾಂತಿ ಅಂತ, counter revolution and counter revolution, revolution Asian India ಅಂತ. ಈ ಮೂರು ಲೇಖನಗಳನ್ನ ಸಾಧ್ಯವಾದಾಗ ನಿಮ್ಮ ಕಾಲೇಜಿನ ಇವರು ಅದರ ಬಗ್ಗೆ ಟಾಕಿಸಿ ದಯಮಾಡಿ. ಬಹಳ ಅಪರೂಪದ ಮೂರು ಪ್ರಬಂಧಗಳಿದು, ಓದಲೇಬೇಕು. ಇದನ್ನ ಯಾಕೆ ಹೇಳ್ತೀನಿ ಅಂತಂದ್ರೆ, ಈಗ ಮೀಸಲಾತಿ ಬಗ್ಗೆ ಎಲ್ಲರೂ ಪ್ರಶ್ನೆಗಳು ಕೇಳ್ತಾರೆ. ನಿಜವಾಗ್ಲೂ ಅದು ಅದೇನಂದ್ರೆ ಒಂದು ಹಸಿ ಹಸಿ ಮನಸ್ಸಿರುತ್ತೆ, ಅದು ಹಸಿ ಗೋಡೆಗೆ ಕಲ್ಲು ಹೊಡೆದ್ರೆ ಹೆಂಗೆ ಸಿಕ್ಕಾಕೊಳ್ಳುತ್ತೆ ಹಂಗೆ ಸಿಕ್ಕಾಕೊಳ್ಳುತ್ತೆ. ಈಗ ಇದೊಂದು ಕ್ಲಾಸ್ ರೂಮ್ ಅನ್ಕೊಳ್ಳಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಜನ ಅಲ್ಲ ಆರು ಲೈನಲ್ಲಿ ಇಟ್ಕೊಂಡಿದ್ದೀರಿ ನೀವು. ನಿಮ್ಮ ಮೇಷ್ಟ್ರು ಸರು ಮತ್ತೆ ಜ್ಯೋತಿ ಮೇಡಮ್ ಅವರು ಅವರೊಂದು ಬುಟ್ಟಿ ಇಡ್ತಾರೆ. ಬುಟ್ಟಿ ಇಟ್ಟು ನಿಮ್ಮ ಕೈಯಲ್ಲಿ ಪೇಪರ್ಗಳ ಉಂಡೆಗಳೆಲ್ಲ ಕೊಡ್ತಾರೆ, ಎಲ್ಲರ ಕೈಲಿ ಕೊಡ್ತಾರೆ. ಇಲ್ಲಿ ಈ ಬುಟ್ಟಿಗೆ ನೀವು ಯಾರು ಕರೆಕ್ಟಾಗಿ ಹಾಕ್ತೀರಿ ಅವರಿಗೆ ಒಂದು ರೆನಾಲ್ಟ್ ಪೆನ್ ಪ್ರೈಸು, ಈ ತರ ಪ್ರೈಸನ್ನು ಘೋಷಣೆ ಮಾಡ್ತೀರಿ. ಆ ಬುಟ್ಟಿಲಿ ಬುಟ್ಟಿನ ನಿಂತ್ಕೊಂಡು ಕೊಡ್ತೀರಿ. ಮೊದಲನೇ ಸಾಲಿದ್ದರು ಟಕ್ ಅಂತ ಹಾಕ್ತಾರೆ, ಎರಡನೇ ಸಾಲಿದ್ದರು ಸ್ವಲ್ಪ ಒಂದೆರಡು ಮಿಸ್ ಆಗುತ್ತೆ, ಈಗ ಒಂದು ಎರಡು ಎರಡು ಬೀಳುತ್ತೆ. ನಾಲ್ಕನೇ ಸಾಲಿದ್ದರು ಹಿಂಗೆ ಹಾಕ್ತೀರಿ, ಅದು ಅಲ್ಲಿಗೆ ಬೀಳುತ್ತೆ. ಐದು ಸಾಲಿಗಂತೂ ಯಾರೋ ತಲೆ ಮೇಲೆ ಬೀಳುತ್ತೆ, ಅವರ ಇನ್ನೊಂದು ನಾಲ್ಕು ಮೂರನೇ ಸಾಲ ತಲೆ ಮೇಲೆ ಬೀಳುತ್ತೆ. ಇದರ ಅರ್ಥ ಏನು? ಸಮಾಜ ಸಮಾನವಾಗಿಲ್ಲ. ಅದಕ್ಕೆ ಅಂಬೇಡ್ಕರ್ ಹೇಳ್ತಾರೆ, ಈ ಸಮಾಜ ಅನ್ನೋದು ಗೋಡೆಗಳು ಕಿಟಕಿಗಳು ಇಲ್ಲದ ಒಂದು ಬಹುಮಾಡಿಯ ಕಟ್ಟಡ. ಇಲ್ಲಿ ಮೇಲಿದ್ದವ್ರ ಮೇಲೆ, ಕೆಳಗಿದ್ದವ್ರು ಕೆಳಗಡೆ. ಹಾಗೆ ಹಾಗಾಗಿ ಈ ಮೀಸಲಾತಿ ಅನ್ನೋದು ಯಾಕಪ್ಪ ಅಂದ್ರೆ, ಅಕ್ಷರಲೋಕದಿಂದ ವಂಚಿತರಾದವರು, ಭೂಮಿ ಬಂಡವಾಳ ಅಧಿಕಾರದಿಂದ ವಂಚಿತರಾದವರಿಗೆ ಸಮಾನತೆಯಿಂದ ತರುವ ತರುವ ಉದ್ದೇಶದಿಂದ. ಈಗ ಹೇಳಿದ್ರಲ್ಲ, ಅಲ್ಲ ಮರೆಯ ನಿನ್ನ ಹತ್ರ ಬುಲೆಟ್ ಬೈಕ್ ಇದೆ, ನೀನು ಬಸವಹೊಳೆಯಿಂದ ಮೂರು ನಿಮಿಷದಲ್ಲಿ ಬಂದ್ಯಾ, ನನ್ನ ಹತ್ರ ಸ್ಕೂಟಿ ಪೆಪ್ಪು, ನಾನು ಹೆಂಗೆ ಮೂರು ನಿಮಿಷ ಬರಕ್ಕೆ ಸಾಧ್ಯ ಆಗತ್ತೆ? ಅವ್ರು ಅವಾಗ ಒಬ್ಬ ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್ ಬಗ್ಗೆ ಒಂದು ಒಂದು ಉತ್ತರ ಕೊಟ್ಟರಲ್ವಾ, ಅಂಗನವಾಡಿ ಟೀಚರ್ ಏನ್ ಮಾಡ್ತಾರೆ ಅಂತ. ಹಾಗೆ ನೀವು ಇದನ್ನ ಈ ರೀತಿಯ ವಿವೇಕದಿಂದ ಮೀಸಲಾತಿಯನ್ನು ನೋಡಿದ್ರೆ ನಿಮಗೆ ಅರ್ಥ ಆಗ್ತದೆ. ಮನೆಯಲ್ಲಿ ಮನೆಯಲ್ಲಿ ನಾಲ್ಕು ಜನ ಮಕ್ಕಳಿರ್ತಾರೆ. ಅಮ್ಮ ಸ್ವಲ್ಪ ದುರ್ಬಲವಾಗಿರುವ ಮಗುಗೆ ಅಮ್ಮ ಜಾಸ್ತಿ ಪೌಷ್ಟಿಕಾಂಶದ ಆಹಾರವನ್ನ ಕೊಡ್ತಾರೆ. ಯಾಕೆ ಕೊಡ್ತಾರೆ? ಮಗು ದುರ್ಬಲವಾಗಿದೆ, ಅದು ಇದಾಗಬೇಕು ಅಂತ. ಇನ್ನು ಬಹಳ ಕಷ್ಟ ಪಡ್ತಾ ಇರ್ತಾರೆ ಮನೆಯಲ್ಲಿ ಒಬ್ಬ ಮಗ, ಅವನು ಹೊರಗೆ ಹೋಗ್ಬೇಕು, ಅವನಿಗೆ ಸ್ವಲ್ಪ ಜಾಸ್ತಿ ಅವನು ಒಂದು ಸ್ವಲ್ಪ ಇರಬೇಕು, ಅವನಿಗೆ ಬೇಕು ಅಂತ. ಹೀಗೆ ಈ ರೀತಿಯಲ್ಲಿ ನೋಡಬೇಕು ಅಂತ ನನಗೆ ಅನ್ಸುತ್ತೆ. ಇದೆಲ್ಲ ನೀವು ನೀವು ನೀವಾಗಿ ಯೋಚನೆ ಮಾಡ್ಕೊಂಡ್ರೆ ತುಂಬಾ ಕೆಲಸ ಮಾಡುತ್ತೆ. ಯಾಕಂದ್ರೆ
ರೈಟ್ ಟು ಎಜುಕೇಶನ್ ಇದೆ, ಅದನ್ನ ಯಾಕೆ ನೀವು ಯೋಚನೆ ಮಾಡೋದಿಲ್ಲ? ಏನು ಬೇಡ ನಮಗೆ, ಒಂದ್ ಹೇಳ್ತೀವಿ, ಓದನ್ನ ಯಾರಿಗೂ ಕಸ್ಕೊಳಕ್ ಬರ್ತಾ ಇರುವಂತ ಒಂದು ವಿದ್ಯೆ. ನೀವು ಯಾವ್ದಾದ್ರು ನಿಮ್ ಡಿಗ್ರಿಯನ್ನ ಯಾರಿಗಾದ್ರು ಕೊಡಕ್ ಬರತ್ತಾ? ಇಲ್ಲ. ಡಿಗ್ರಿ ಇದ್ರೆ ನಮ್ಮ ಹತ್ರ ಇರತ್ತೆ, ನಾವು ಅದರಿಂದ ನಾವು ಏನ್ ಬೇಕಾದ್ರೂ ಸಾಧನೆಗಳನ್ನ ಮಾಡ್ಕೊಳ್ಬೋದು, ನಮ್ಮ ಊಟವನ್ನ ನಾವೇ ಮಾಡ್ಬೋದು. ಒಂದು. ಇನ್ನೊಂದು, ಅಲ್ಲಿ ಏನು ತಾರತಮ್ಯ ಇಲ್ಲ, ಯಾರು ಯಾವಾಗ ಬೇಕಾದ್ರೂ ಎಷ್ಟು ಬೇಕಾದ್ರೂ ಓದ್ರಿ ಅಂತ ಕೊಟ್ಬಿಟ್ಟಿದೆ. ಎಲೆಕ್ಷನ್ಗೆ ಅವ್ರು ಹೇಳಿದ್ರು ಏಜ್ ಲಿಮಿಟೇಷನ್ ಮಾಡಿದೆ, ರಿಟೈರ್ಮೆಂಟಿಗೆ ಯಾಕೆ ಮಾಡಿಲ್ಲ ಅಂತ. ಎಸ್, ಅದನ್ನ ನಮ್ಮ ಹತ್ರನೇ ಇದೆ, ಇದನ್ನ ಇಂಪ್ಲಿಮೆಂಟ್ ವಿವೇಕ ಅದನ್ನ ಬಿಟ್ಬಿಡ್ಬೇಕು. ನನಗೆ ಆಗಲ್ಲಪ್ಪ, ಈಗ ಎಪ್ಪತ್ತು ವರ್ಷ ಆದ್ಮೇಲೆ ಅಥವಾ ಅರವತ್ತು ವರ್ಷ ಆದ್ಮೇಲೆ, ಅರವತ್ತೈದು ವರ್ಷ ಆದ್ಮೇಲೆ ನನಗೆ ಆಗಲ್ಲ, ಬಿಟ್ಬಿಡೋಣ. ಯಾರು ಈಗ ಇಲ್ಲಿ ವಂಶ ಪಾರಂಪರ್ಯಾಗಿ ಬಂದ್ಬಿಟ್ಟಿದೆ, ಅದ ನಾವು ಅದಕ್ಕೆ ತಲೆನೇ ಕೆಡ್ಸ್ಕೊಂಡಿಲ್ಲ ಅಂತ ಹೇಳ್ಬೋದು ಪೊಲಿಟಿಕಲಿ ಬಂದಾಗ. ಆಮೇಲೆ ಇನ್ನೊಂದು ವಿಚಾರ ಹೇಳುವಂತದ್ದಂತ ಹೇಳಿದ್ರೆ, ನಮ್ಮ ಸಂವಿಧಾನ ಈಗ ಏನಿದೆ ಫಂಡಮೆಂಟಲ್ ರೈಟ್ಸ್ ಅಲ್ಲೇ ಇರ್ಬೋದು, ಎಲ್ಲರೂ ಸಮಾನರು. ಸೊ ಈಗ ಜಾಬ್ ಆಪರ್ಚುನಿಟೀಸ್ ಬಂದಾಗ ಮಹಿಳೆಯರು ಬೇರೆ ಪುರುಷರು ಬೇರೆ ಅಂತ ಇದು ಮಾಡಿಲ್ಲ, ತಾರತಮ್ಯವನ್ನ ಮಾಡಿಲ್ಲ. ಎಲ್ಲರೂ ಎಲ್ಲ ಕೆಲಸ ಏನ್ ಸಿಗತ್ತೆ ಅದನ್ನ ಮಾಡ್ಲೇಬೇಕು. ಈ ಶಿಫ್ಟ್ ಅಲ್ಲಿ ಮಾಡುವಂತದ್ದು ಇತ್ತಲ್ಲ ಕೆಲಸಗಳು ಈ ಕಂಪನಿ ಇದ್ರಲ್ಲೆಲ್ಲ, ಪಾಪ ಹೆಣ್ಮಕ್ಳಿಗೆ ನೈಟ್ ಶಿಫ್ಟ್ ಗಳನ್ನ ಹಾಕ್ತಿದ್ರು. ನೈಟ್ ಶಿಫ್ಟ್ ಮಾಡಲ್ಲ ಅಂತ ಹೇಳಿದ್ರೆ ಸಂವಿಧಾನ ಬರ್ತಿತ್ತು, ಯಾಕಂದ್ರೆ ಎಲ್ಲರೂ ಸಮಾನರು, ನೀವ್ಯಾಕ್ ಮಾಡಲ್ಲ, ಸರಿಯಾದ ವೇತನ ತಗೊಳ್ತೀರಿ ಅಂದ್ಮೇಲೆ ನಿಮಗೆ ಸಮಯದ ಒಂದು ಇದು ಬರಲ್ಲ, ನೀವು ಮಾಡ್ಲೇಬೇಕು ಅಂತ. ಯಾವಾಗ ಸ್ವಲ್ಪ ಒಂದು ಈ ಸೆಕ್ಷುವಲ್ ಹೆರಾಸ್ಮೆಂಟ್ಗಳು ನೈಟ್ ಶಿಫ್ಟ್ ಅಲ್ಲಿ ಜಾಸ್ತಿ ಆಯ್ತು ಅಂತ ಸನ್ ಅದನ್ನ ಒಂದು ಗಮನದಲ್ಲಿ ಇಟ್ಕೊಂಡು ನೈಟ್ ಶಿಫ್ಟ್ ಸ್ವಲ್ಪ ಕಡಿಮೆ ಮಾಡಿ, ಮಧ್ಯರಾತ್ರಿ ಒಂದು ಅದನ್ನ ಕಡಿಮೆ ಮಾಡಿ ರಾತ್ರಿ ಒಂಬತ್ತು ಗಂಟೆ ಅಥವಾ ಬೆಳಿಗ್ಗೆ ಮೂರು ಗಂಟೆ ಈ ತರದ ಶಿಫ್ಟ್ ಗಳನ್ನ ಕೊಟ್ರು, ಅಲ್ಲಿ ವರ್ಕಿಂಗ್ ಮಾಡ್ತಿದ್ದಾರೆ. ಯಾಕಂದ್ರೆ ಸಮಾನ ವೇತನಕ್ಕೆ ಸಮಾನವಾದ ಕೆಲಸವನ್ನ ನಾವು ಮಾಡ್ಬೇಕಲ್ಲ. ಅದೇ ತರ ಸಂವಿಧಾನದ ಅನುಚ್ಛೇದ ಹದಿನೈದು ಸಬ್ ಕ್ಲಾಸ್ ತ್ರೀ ಒಳಗಡೆ ಒಂದು ಒಂದು ನಮಗೆ ಲೇಡೀಸಿಗೆ ಪ್ರಾವಿಷನ್ ಕೊಟ್ಟಿರೋದು ಏನಂತ ಹೇಳಿದ್ರೆ, ಎಲ್ಲರೂ ಸಮಾನರು, ಎಲ್ಲರೂ ಸಮಾನ ವೇತನ, ಸಮಾನ ಉದ್ಯೋಗ ತಗೊಳ್ಳಿ. ಆದ್ರೆ ಮಗುವನ್ನ ಹೆರುವಂತ ಒಂದು ಇದು ಏನಿದೆ ಆ ನೇಚರ್ ಅಂದ್ರೆ ಒಂದು ನೈಸರ್ಗಿಕ ಕ್ರಿಯೆ ಏನಿದೆ ಅದು ಮಹಿಳೆಗೆ ಮಾತ್ರ ಇರುವಂತದ್ದು. ಅದನ್ನ ಅವರಿಗೆ ಮೆಟರ್ನಿಟಿ ಲೀವ್ ಅನ್ನ ಕೊಡ್ಬೇಕು ಅನ್ನೋದು ಅಲ್ಲಿದೆ. ಅಂದ್ರೆ ಅದನ್ನ ಎಕ್ಸೆಪ್ಷನ್ ಅದು, ಅದನ್ನ ಅವ್ರಿಗೆ ಕೊಡ್ಬೇಕು. ಮತ್ತೆ ಈಗ ಎಕ್ಸ್ಟೆನ್ಷನ್ ಮಾಡಿದೆ, ಆರ್ ತಿಂಗಳವರೆಗೆ ಕೊಡ್ಬೇಕು. ಸೊ ಇನ್ ಕೇಸ್ ಅವರಿಗೆ ಪ್ರಾಬ್ಲಮ್ ಇದ್ರೆ ವಿತೌಟ್ ಸ್ಯಾಲರಿ ಅವರು ಜಾಸ್ತಿ ದಿನವನ್ನ ತಗೊಳ್ಬೇಕು. ಆಮೇಲೆ ಮರಳಿ ಅವರು ಇದಕ್ಕೆ ಬರ್ಬೇಕು, ಯಾವ್ದು ಜಾಬಿಗೆ ಬರ್ಬೇಕು. ಅದೇ ತರ ಸಮಾನತೆಯನ್ನ ಕೊಡೋದಕ್ಕೋಸ್ಕರ ಪೆಟರ್ನಿಟಿ ಲೀವ್ ಅನ್ನ ಕೊಟ್ ಇವಾಗ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಅಂದ್ರೆ ತಂದೆಗೂ ಅದಕ್ಕೆ ಅವಕಾಶ ಕೊಡ್ಬೇಕು ಮಗುವನ್ನ ನೋಡ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಇವಾಗ ಸಿಂಗಲ್ ಫ್ಯಾಮಿಲಿ ಆಗ್ತಾ ಇದೆ. ಮೊದ್ಲೆಲ್ಲ ನಮ್ಮನ್ನೆಲ್ಲ ಬೆಳೆಸಿದ್ದು ನಮ್ಮ ಅಜ್ಜ ಅಜ್ಜಿ, ನಮ್ಮ ತಂದೆ ತಾಯಿ ಅಷ್ಟು ಕೇರ್ ತಗೊಳ್ತಿರ್ಲಿಲ್ಲ. ಅಂದ್ರೆ ಅಜ್ಜ ಅಜ್ಜಿ ಕೆಳಗಡೆ ಬೆಳೆದಿರೋದ್ರಿಂದ ನಮ್ಮ ಹತ್ರ ಸಂಸ್ಕೃತಿ ಸಂಸ್ಕಾರ ಇನ್ನೂ ಉಳಿದಿದೆ. ಸೊ ಅಲ್ಲಿ ಈಗ ಅದು ಬರಬೇಕು, ತಂದೆಗೂ ಮಗುವನ್ನ ಸಾಕೋದು ಹೇಗೆ ಅಂತ ಗೊತ್ತಾಗ್ಬೇಕು ಅನ್ನೋದಕ್ಕೋಸ್ಕರ ಪೆಟರ್ನಿಟಿ ಲೀವ್ ಅನ್ನ ಕೊಟ್ಟರು. ಅದು ಫಿಫ್ಟೀನ್ ಡೇಸ್, ಅವರಿಗೂ ಆರು ತಿಂಗಳು ಕೊಡ್ಬೇಕು ನನ್ನ ನನ್ನ ಪ್ರಕಾರ. ಇಲ್ಲ ಅಂದ್ರೆ ಬಹಳ ಕಷ್ಟ ಆಗತ್ತೆ ತಾಯಿಗೆ. ತಾಯಿ ಒಬ್ಳೆ ಎಲ್ಲವನ್ನ ಹೊಣೆಗಾರಿಕೆಯನ್ನ ತಗೊಳಕ್ಕಾಗಲ್ಲ.
ಮತ್ತೆ ಹಕ್ಕಿ
ಮಿತ್ರರಿಗೆ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಉಪಸ್ಥಿತರಿರ್ತಕ್ಕಂಥ ನನ್ನ ಸಹೋದ್ಯೋಗಿ ಮಿತ್ರರಿಗೆ ಹಾಗೂ ಮೀಡಿಯಾದವರಿಗೆ ಹಾಗೂ ನನ್ನ ಎಲ್ಲ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನನ್ನ ನಮಸ್ಕಾರಗಳು. ಇವತ್ತೇನು ಒಂದು ಕಾರ್ಯಕ್ರಮ ಆಯೋಜಿಸಿದ್ದೀವಿ, ಸಂವಿಧಾನ ಮತ್ತು ಆ, ಕಾನೂನು ವಿದ್ಯಾರ್ಥಿಗಳು ಅಂತ ಅವ್ರು ಹೇಳಿಲ್ಲ, ಎಲ್ಲ ವಿದ್ಯಾರ್ಥಿಗಳ ಜೊತೆಗೆ ಒಂದು ಸ- ಸಂವಾದ ಕಾರ್ಯಕ್ರಮ. ಇವತ್ತು ನಮ್ಮ ಸಂವಿಧಾನ ಏನಿದೆ ಅದು ನಮ್ಮ ಆ, ತಾಯಿ, ಮದರ್ ಆಫ್ ಇಂಡಿಯಾ. ಯಾವುದು ಸಂವಿಧಾನ ಏನಿದೆ ಅದು ನಮ್ಮ ತಾಯಿಯದು. ಅದು ಏನ್ ಹೇಳಿದೆ ಅದನ್ನ ನಾವು ಅದ್ರ ಪ್ರಕಾರನೇ ನಾವು ಇದೀವಿ ಸಂವಿಧಾನವನ್ನ. ನಾವೀಗ ತುಂಬಾ ಒಂದು ತಿಂಗಳಿಂದ ಸಂವಿಧಾನದ ಒಂದು ಪೀಠಿಕೆಯನ್ನ ನಾವು ಪ್ರೇಯರ್ ಆದ ಕೂಡಲೇ ಎಲ್ಲರೂ ಓದ್ತಾ ಇದ್ದೀವಿ. ಎಲ್ಲರೂ ಅದನ್ನ ಆ, ಪಾಲನೆ. ಆ ಸಂವಿಧಾನದ ಒಂದು ಪೀಠಿಕೆಯಲ್ಲಿ ಹೇಳ್ಬಿಟ್ಟಿದೆ ನಾವು ಹೇಗಿರ್ಬೇಕು ಅಂತ. ಸೊ ಎಲ್ಲರೂ ಆ ಒಂದು ಪೀಠಿಕೆಯನ್ನ ನಾವು ಗಮನದಲ್ಲಿ ಇಟ್ಕೊಂಡ್ರೆ ನಮ್ಮ ಸಂವಿಧಾನ ಹೇಗಿದೆ ಅನ್ನೋದು ಮತ್ತೆ ನಾವು ಹೇಗಿರ್ಬೇಕು ಅನ್ನೋದನ್ನ ಅದ್ರಲ್ಲಿ ಹೇಳ್ತಾ ಬಂದ್ಬಿಟ್ಟಿದ್ದಾರೆ. ಸೊ ನಾನೇನ್ ಜಾಸ್ತಿ ಮಾತಾಡಲ್ಲ, ಯಾಕೆಂದ್ರೆ ಆ, ಈ ಒಂದು ಕಾರ್ಯಕ್ರಮವನ್ನ ಈ ಒಂದು ಕಾಲೇಜಿನಲ್ಲಿ, ನಮ್ಮ ಸಂಸ್ಥೆಯಲ್ಲಿ ಆಯೋಜನೆ ಮಾಡ್ಬೇಕು ಅಂತ ನಮ್ಮ ರಾಘವೇಂದ್ರ ಸರ್ ಅವ್ರು ಏನ್ ಬಂದಿದ್ರು, ನಮ್ಮ ವಕೀಲರು ಮತ್ತು ಆ, ಸಹ ಆ, ವಕೀಲ ಮಿತ್ರರೇನಿದ್ದಾರೆ ಅವರು ಮತ್ತು ನಮ್ಮ ಸಂಸ್ಥೆಯ ಅಧ್ಯಕ್ಷರು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿ ಅದರ ಒಂದು ನಡ್ಕೊಳ್ಳಿ ಅಂತ ಹೇಳಿ ಹೇಳಿ ನಮ್ಗೊಂದು ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಒಂದು ವಿಚಾರವನ್ನು ಹೇಳಕ್ ಇಷ್ಟಪಡ್ತೀನಿ. ಈ ಒಂದು ಆ, ಏನು ಎಲ್ಲರೂ ಕೇಳಿದ್ರು ಈ ಒಂದು ರಿಸರ್ವೇಶನ್ ಕೋಟಾವನ್ನ ತೆಗಿಬೇಕು ಅಂತ. ನಿಜವಾಗ್ಲೂ ಹೌದು, ರಿಸರ್ವೇಶನ್ ಕೋಟಾ ತೆಗ್ದಿದ್ರೆ ಆಕ್ಚುಲಿ ನಾನು ವಿನಯ್ ಸರ್ ಇವತ್ತು ಇಲ್ಲಿ ಇರ್ತಿರ್ಲಿಲ್ಲ ಅಂತ ಅನ್ಕೊಳ್ತೀನಿ. ಯಾಕೆ ಅಂತ ಹೇಳಿದ್ರೆ ನನಗೂ ಒಂದು ರಿಸರ್ವೇಶನ್ ಅಲ್ಲಿ ನನ್ನ ಒಂದು ಜಾಬ್ ಅಲ್ಲಿ ಎ ಪಿ ಪಿ ಆಗುವಂತದ್ದು ಒಂದು ಹೋಯ್ತು. ಅಲ್ಲಿ ಯಾರೋ ಬೇರೆಯವ್ರು ಬಂದ್ರು. ಅದ್ರಲ್ಲಿ ಒಂದು ಎರಡು ಕಳೆದ ಎರಡು ವರ್ಷದ ಹಿಂದೆ associate professor, last year associate professor ಆಗ್ತಿದ್ರು ವಿನಯ್ ಸರ್, ಅಲ್ಲೂ ಒಂದು ಕೋಟಾದಲ್ಲಿ ಯಾರೋ ಒಬ್ರು ಬಂದ್ರು. ಸೊ ಇದು ನಮ್ಮ ಸಂವಿಧಾನನೇ ಹಾಕೊಂಡಿರೋದು, ಯಾರು ಕೂಡ ಆ, ಮೇಲಕ್ಕೆ ಕೆಳಗೆ ಅಂತ ಇರಬಾರ್ದು, ಎಲ್ಲರಿಗೂ ಸಮಾನವಾದ ಒಂದು ಜಾಬ್ ಅಥವಾ ಒಂದು ಸಮಾನವಾಗಿ ಅವರು ಜೀವಿಸುವಂತ ಹಕ್ಕನ್ನ ಅಲ್ಲಿ ಕೊಟ್ಬಿಟ್ಟಿದೆ. ಅವ್ರು ಹೇಳಿದ್ರು ಒಂದು ವಿವೇಕ, ಇನ್ನೊಂದು ಆ, ಸಂವಿಧಾನ. ನಾವು ವಿವೇಕದಿಂದ ನಾವು ಇದನ್ನ ನಾವು ಬಿಟ್ಕೊಟ್ವಿ ಅಂತಾನು ಹೇಳ್ಬೋದು. ಸೊ ಅಂದ್ರೆ ನಾವೇನು ಬಿಟ್ಕೊಟ್ವಿ ಅಂತ ಹೇಳಿದ್ರೆ ಆ, ನಾ ಹಂಗಲ್ಲ, ಅವ್ರಿಗೆ ಒಂದಿತ್ತು ಒಂದು ಆ, ಅವಕಾಶ ಇತ್ತು ಬಂದ್ರು. ಅದಕ್ಕೋಸ್ಕರ ನಿಮಗೆ ಅವಕಾಶ ಬೇಡ ಅಂದ್ರೆ ನೀವು ಮೆರಿಟ್ ಅಲ್ಲೇ ಬನ್ನಿ, ಅದು ನಾವು ಬಹಳ ಅಕ್ಸೆಪ್ಟ್ ಮಾಡ್ತೀವಿ, ಮೆರಿಟ್ ಅಲ್ಲೇ ಬಂದ್ಬಿಡಿ. ಆ, ಅದನ್ನ ತೆಗೆದಾಕ್ಬಿಡೋಣ. ಸಂವಿಧಾನ ಅನ್ನೋದು ಅದ್ರಲ್ಲಿ ಏನು ಇದಿದೆ, ಕ್ಯಾಸ್ಟಿಸಮ್ ಅಥವಾ ಒಂದು ರಿಸರ್ವೇಶನ್ ಕೋಟ ಏನಿದೆ ಅದನ್ನ ತೆಗೆದಾಕೋದು ನಮ್ಮ ಕೈಯಲ್ಲೇ ಇದೆ. ಅದು ಆ, ಸತ್ಯ ಇವರಿಗೆ ನಾನು ಹೇಳ್ತೀನಿ. ಮತ್ತೆ ನಮ್ಮ ಹತ್ರನೇ ಇದೆ, ನಾವೇ ಅದನ್ನ ಇಂಪ್ಲಿಮೆಂಟ್ ಮಾಡೋದಿಕ್ಕೆ ಅಥವಾ ಅದನ್ನ ತಿದ್ದುಪಡಿ ಮಾಡಿಸೋದಿಕ್ಕೆ ನಾವೆಲ್ಲ ಹೋರಾಟ ಮಾಡಿದ್ರೆ ಅದನ್ನ ಮಾಡ್ಬೋದು, ಯಾಕೆಂದ್ರೆ ಅದಕ್ಕೆ ಅವಕಾಶ ಯಾವತ್ತೂ ಇದೆ. ಸೊ ಇನ್ನೊಂದು ವಿಚಾರ ಹೇಳ್ತೀನಿ. ಆ,